A school of Arts and Humanities is hosting two days' international conference on STG 16, titled as Promoting Peaceful and Inclusive Societies for Sustainable Development. The conference would be inaugurated by the DC of Dakshina Kannada, Mr. Darshan HVIAS, Deputy Commissioner of Dakshina Kannada. While Reverend Father Dionysius Vass S.K., Chancellor of St. Eloh's Deemed to Be University, will preside over the inaugural session. The keynote address will be delivered by Dr. Shanti M. De Souza, who has worked with Afghan women, the founder and president of Mantraya Institute of Strategic <laughs> Studies. She She's also Senior Research Fellow at the University of Massachusetts Amherst and visiting faculty at the Naval War College Goa. She would be talking on the theme peaceful and inclusive societies. The conference also features the distinguished national and international speakers. We have Dr. Krishna Raj, Institute for Social and Economic Change, <coughs> Isaac Bengaluru, who will speak on peace economics. We have Reverend Dr. Joachim Andrade, Pontifical Catholic University of Parana, Brazil, who is an anthropologist and as a great work done in terms of geography and religions. We have Uttar Deutsch from Binghamton University, U.S. who will be talking about the present political dispensations as well as the way uh, the U.S. political uh, you know, challenges the human rights activists face. We have Alexandru Balas who will talk about the present turmoil and how to establish peaceful societies in the present context the panel discussion is very interesting and we want the youngsters actually to be part of it and raise questions. the title of the panel discussion is strengthening institutions to promote peaceful societies. we have father roshan roy, sj assistant director, Lippi kochi will deliberate on cultivating peace narratives in higher education approaches and pathways. So, is Dali, school of arts and humanities within the ಸುಸ್ಥಿರ ಅಭಿವೃದ್ಧಿಗಾಗಿ ಶಾಂತಿ ಮತ್ತು ಸಮಾವೇಶಿತ ಸಮಾಜ ಸಮಾಜಗಳ ಉತ್ತೇಜನ ಎಂಬ ವಿಷಯದ ಮೇಲೆ ಜನವರಿ ಇಪ್ಪತ್ತೆಂಟು ಮತ್ತು ಇಪ್ಪತ್ತೊಂಬತ್ತು ಎರಡ್ ಸಾವಿರದ ಇಪ್ಪತ್ತಾರರಂದು ಎರಡು ದಿನಗಳ ಅಂತಾರಾಷ್ಟ್ರೀಯ ಸಮ್ಮೇಳನವನ್ನು ನಮ್ಮ ವಿಶ್ವವಿದ್ಯಾನಿಲಯದಲ್ಲಿ ಆಯೋಜಿಸಲಾಗಿದೆ ಉದ್ಘಾಟನಾ ಸಂ ಕಾರ್ಯಕ್ರಮವು ಜನವರಿ ಇಪ್ಪತ್ತೆಂಟರಂದು ಬೆಳಿಗ್ಗೆ ಹತ್ತು ಗಂಟೆಗೆ ಎಲ್ ಎಫ್ ರಸ್ಕಿನ ಸಭಾಂಗಣದಲ್ಲಿ ನಡೆಯಲಿದೆ ದಕ್ಷಿಣ ಕನ್ನಡ ಜಿಲ್ಲಾಧಿಕಾರಿ ಶ್ರೀ ಎಚ್ ವಿ ದರ್ಶನ್ ಐಎಎಸ್ ಅವರ ಕಾರ್ಯಕ್ರಮವನ್ನು ಉದ್ಘಾಟಿಸಲಿದ್ದು ಸಂತ ಅಲೋಷಿಯಸ್ ವಿಶ್ವವಿದ್ಯಾನಿಲಯದ ಕುಲಾಧಿಪತಿ ರೆವನ್ ಪಾಲ್ ಡೈನಿಷಿಯಸ್ ವಾಸ್ ಎಸ್ ಅವರು ಅಧ್ಯಕ್ಷತೆ ವಹಿಸಲಿದ್ದಾರೆ ಮಂತ್ರ ಇನ್ಸ್ಟಿಟ್ಯೂಟ್ ಆಫ್ ಸ್ಟ್ರಾಟಜಿಕ್ ಸ್ಟಡೀಸ್ ಸಂಸ್ಥೆಯ ಸಂಸ್ಥಾಪಕಿ ಮತ್ತೆ ಅಧ್ಯಕ್ಷರು ಅಮೆರಿಕದ ಯೂನಿವರ್ಸಿಟಿ ಆಫ್ ಮ್ಯಾಂಚೆಸ್ಟರ್ ಅಂಬ್ರೆಸ್ಟ್ ಅವರ ಇದರ ಹಿರಿಯ ಸಂಶೋಧಕಿ ಡಾಕ್ಟರ್ ಶಾಂತಿ ಎಂ ಡಿಸೋಜರ್ ಅವರು ಸಮ್ಮೇಳನದ ದಿಕ್ಸೂಚಿ ಭಾಷಣವನ್ನು ನೀಡಲಿದ್ದಾರೆ ಸಮ್ಮೇಳನದಲ್ಲಿ ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಮಟ್ಟದ ಗಣ್ಯ ವಿದ್ವಾಂಸರು ಮುಖ್ಯವಾಗಿ ಡಾಕ್ಟರ್ ಕೃಷ್ಣರಾಜ್ ಸಾಮಾಜಿಕ ಮತ್ತು ಆರ್ಥಿಕ ಬದಲಾವಣೆಯ ಅಧ್ಯಯನ ಸಂಸ್ಥೆ ಬೆಂಗಳೂರು ರೆವನ್ ಫಾದರ್ ಜೋಕಿಮ್ ಅಂದ್ರಾದೆ ಪಾರ್ಟಿ ಯೂನಿವರ್ಸಿಟಿ ಯೂನಿವರ್ಸಿಟಿ ಆಫ್ ಫರಾನಾ ಬ್ರೆಜಿಲ್ ಡಾಕ್ಟರ್ ಯುಟೆ ರಿಸ್ ವಿಚಲ್ ಯೂನಿವರ್ಸಿಟಿ ಆಫ್ ಅಮೆರಿಕಾ ಡಾಕ್ಟರ್ ಅಲೆಕ್ಸಾಂಡರ್ ಬಲಸ್ ಸುನಿ ಕಾಟ್ಲೆಂಡ್ ಯೂನಿವರ್ಸಿಟಿ ನ್ಯೂಯಾರ್ಕ್ ಅಮೆರಿಕಾ ಮುಂತಾದವರು ಭಾಗವಹಿಸಲಿದ್ದಾರೆ ಸಮ್ಮೇಳನದ ಎರಡನೇ ದಿನದಂದು ದಕ್ಷಿಣ ಕನ್ನಡ ಜಿಲ್ಲೆಯ ಅಪರ ಜಿಲ್ಲಾಧಿಕಾರಿ ಶ್ರೀ ರಾಜು ಕೆ ಕೆಎಸ್ ಇವರು ಶಾಂತಿಪರ ಸಮಾಜಗಳ ಉತ್ತೇಜನಕ್ಕಾಗಿ ಸಂಸ್ಥೆಯ ಬಲವರ್ಧನೆ ವಿಷಯದ ಮೇಲೆ ಮಾತನಾಡಲಿದ್ದಾರೆ ಇವರ ಜೊತೆ ಪ್ಯಾನೆಲ್ ಸದಸ್ಯರಾಗಿ ಲಿಪಿ ಕೊಚ್ಚಿ ಸಂಸ್ಥೆಯ ಸಹ ನಿರ್ದೇಶಕರು ರೈಲ್ ಫಾದರ್ ರೋಷನ್ ವಾಯ್ ಎರ್ಷಿ ಮಂಗಳೂರು ವಿಶ್ವವಿದ್ಯಾನಿಲಯದ ನಿವೃತ್ತ ರಾಜ್ಯಶಾಸ್ತ್ರ ಪ್ರಾಧ್ಯಾಪಕರು ಪ್ರೊಫೆಸರ್ ರಾಜರಾಮ್ ತೊಲ್ಪಾಡಿ ಹಾಗೂ ಮಕ್ಕಳ ಮನೋವೈಜ್ಞ ಮನೋವೈಜ್ಞಾನಿಕ ತಜ್ಞ ಡಾಕ್ಟರ್ ರುಕ್ಸಾನಾ ಹಸನ್ ಇವರು ಭಾಗವಹಿಸಲಿದ್ದಾರೆ ಜನವರಿ ಇಪ್ಪತ್ತೊಂಬತ್ತರಂದು ಮಧ್ಯಾಹ್ನ ಮೂರು ಗಂಟೆಗೆ ನಡೆಯುವ ಸಮಾರೋಪ ಸಮಾರಂಭದಲ್ಲಿ ಎಸಿಪಿ ಗೀತಾ ಡಿ ಕುಲಕರ್ಣಿ ಅವರು ಅತಿಥಿಯಾಗಿ ಭಾಗವಹಿಸಲಿದ್ದು ವಿಶ್ವವಿದ್ಯಾನಿಲಯದ ಕುಲಪತಿ ರೆವರೆಂಡ್ ಡಾಕ್ಟರ್ ಪ್ರವೀಣ್ ಮಾರ್ಟಿಸ್ ಎಸ್ ಅವರು ಅಧ್ಯಕ್ಷತೆ ವಹಿಸಲಿದ್ದಾರೆ ಈ ಸಮ್ಮೇಳನವು ಸೊಪಾಯ ಯೂನಿವರ್ಸಿಟಿ ಟೋಕಿಯೋ ಜಪಾನ್ ಸುನಿ ಕಾಟ್ಲ್ಯಾಂಡ್ ಅಮೆರಿಕ ಮತ್ತು ಕ್ವಾಂಟಿಮಿಕಲ್ ಕ್ಯಾಥೋಲಿಕ್ ಯೂನಿವರ್ಸಿಟಿ ಆಫ್ ಪಾಲನಾ ಸೇರಿದಂತೆ ಅಂತಾರಾಷ್ಟ್ರೀಯ ಅಕಾಡೆಮಿ ಪಾಲುದಾರರು ಸಹಯೋಗದಲ್ಲಿ ಮತ್ತು ಗ್ಲೋಬಲ್ ಡಿಗ್ರೀಸ್ ಅವರ ಪ್ರಯೋಜಕತ್ವದಲ್ಲಿ ಆಯೋಜಿಸಲಾಗಿದೆ ಈ ಸಮ್ಮೇಳನವು ಸಂಯುಕ್ತ ರಾಷ್ಟ್ರಗಳ ಸುಸ್ಥಿರ ಅಭಿವೃದ್ಧಿ ಗುರಿ ಹದಿನಾರರ ಇದಕ್ಕೆ ಅನುಗುಣವಾಗಿದ್ದು ಶಾಂತಿಯುತ ನ್ಯಾಯ ಸಂಬಂಧ ಸಾಮರಸ್ಯತೆ ಮತ್ತು ಸಮಾವೇಶಿತ ಸಮಾಜಗಳ ನಿರ್ಣಯ ಕುರಿತು ಚರ್ಚೆ ನಡೆಸಲಿದೆ thank you